ನಮ್ಮ ಮಂಜುನಾಥ್ ಅವರ ತಂದೆ, ಅವ್ರ ಹೆಸರೇನು?
Prem Kumar Prem Kumar Prem Kumar.
Prem Kumar. Prem Kumar Manjunath ಅವರು ಎಕ್ಸ್ ಎಮ್ ಎಲ್ ಎ. ಅವ್ರ ಪರವಾಗಿ ಅವರ ತಂದೆ ಪ್ರೇಮ್ ಕುಮಾರ್ ಅವರು ಐದು ಲಕ್ಷ ರೂಪಾಯಿಗಳನ್ನು ಇವತ್ತು ಕೊಡ್ತಾ ಇದ್ದಾರೆ, ಚೆಕ್ ಮೂಲಕ ಕೊಡ್ತಾ ಇದ್ದಾರೆ. ನಾನು ಅವರಿಗೆ ನಿಮ್ಮೆಲ್ಲರ ಪರವಾಗಿ, ನಗರ ಕಾಂಗ್ರೆಸ್ ಪರವಾಗಿ, ಜಿಲ್ಲಾ ಕಾಂಗ್ರೆಸ್ ಪರವಾಗಿ ಮತ್ತು ಕಾರ್ಯಕರ್ತರ ಪರವಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮಂಜುನಾಥ್ಗೆ ದೈ ಧನ್ಯವಾದಗಳು, ಪ್ರೇಮ್ ಕುಮಾರ್ಗೆ ಧನ್ಯವಾದಗಳು, ಪುಷ್ಪಾವತಿಗೆ ಧನ್ಯವಾದ ಧನ್ಯವಾದಗಳು. ನಿಂದು ಪಾತ್ರ ಇದೆಯಾ ಇದರಲ್ಲಿ? ಹೌದಾ? ಐದು ಲಕ್ಷ ರೂಪಾಯಿ ನೋಡಪ್ಪ, ನೀನು ಅಧ್ಯಕ್ಷ, ಇದು ಮೊದಲನೇ ವಂತಿಗೆ ಬಂದಿರತಕ್ಕಂಥದ್ದು.
ನನ್ನ ಜೊತೆಯಲ್ಲಿ ಬಂದಿದ್ದು ಕಾಂಗ್ರೆಸ್ಗೆ, ನನ್ನ ಜೊತೆಯಲ್ಲಿ ಗೋರ್ಮೆಂಟ್ ಹೌಸಲ್ಲಿ.
ಹಾಂ,
ಇದ್ರ ಕತೆ ಹೇಳು ಅಂದರೆ ಹೇಳ್ತೀನಿ. ಜಾಗದ್ದು ರೂಲ್ಸ್
ಬೇಡ, ಈಗ ಹೇಳೋದು ಬೇಡ, ನಂಗೆ ಟೈಮ್ ಇಲ್ಲ. ಸೊ ನೀವೆಲ್ಲರೂ ಕೂಡ ಎಷ್ಟು ನಿಮಗೆ ಶಕ್ತಿ ಇದೆಯೋ ಅಷ್ಟು ಶಕ್ತಿ ಮೀರಿ ವಂತಿಗೆಯನ್ನು ಕೊಡಬೇಕು. ಕಾರ್ಯಕರ್ತರ ವಂತಿಗೆಯಿಂದಲೇ ಈ ಭವನ ನಿರ್ಮಾಣ ಆಗ್ತಾ ಇರ್ತಕ್ಕಂಥದ್ದು. ನಾನು ಮೂರ್ತಿಗೆ ಮತ್ತು ವಿಜಯಕುಮಾರ್ಗೆ ಹೇಳ್ತೀನಿ, ಒಬ್ಬ ಒಳ್ಳೆ ಕಂಟ್ರಾಕ್ಟರ್ನ ಮಾಡಿ, ಕಂಟ್ರಾಕ್ಟರ್ ಒಳ್ಳೆ ಕಂಟ್ರಾಕ್ಟರು ಒಂದು ವರ್ಷದಲ್ಲಿ ಮುಗಿಬೇಕು. ಒಂದು ವರ್ಷದಲ್ಲಿ ಮುಗಿಸ್ಕೊಡ್ತಕ್ಕಂಥ ಕಂಟ್ರಾಕ್ಟರ್ ಇರಬೇಕು.
Doctor Yathindra ಸಂಚಾಲಕರು, ಡಾಕ್ಟರ್ ಯತೀಂದ್ರ ಅವರು ಸಂಚಾಲಕರು
ಆ ಆ ಯತೀಂದ್ರ ಅವರು ಸಂಚಾಲಕರಾಗಿದ್ದಾರೆ.
ಕಟ್ಟಡ ಸಮಿತಿಗೆ.
ಆ ಕಟ್ಟಡ ಸಮಿತಿಗೆ ಸಂಚಾಲಕರು ಅವರು ಮತ್ತು ಅಧ್ಯಕ್ಷರುಗಳು. ನೀವೆಲ್ಲರೂ ಕೂಡ ಹೆಚ್ಚು ಶ್ರಮ ವಹಿಸಿ, ಮುತುವರ್ಜಿ ವಹಿಸಿ ಒಂದು ವರ್ಷದೊಳಗೆ.